ಸ್ನೇಹಿತರೆ, ಪುಟ್ಟಕ್ಕನ ಮಕ್ಕಳು ಹೊಸ ಪ್ರೋಮೋ ಬಿಡುಗಡೆ ಮಾಡಿದ್ದಾರೆ. ಕಾಳಿ ಪ್ರೀತಿಗೆ ಕಂಟಿ ಆಪತ್ಬಾಂಧವನಾಗುತ್ತಾನೆ. ಕಾಳಿ ಸಾಯಬೇಕೆಂದು ನಿರ್ಧಾರ ಮಾಡುತ್ತಾನೆ. ಸಹನಾ ಪ್ರೀತಿ ಇಲ್ಲ ಅಂದರೆ ನಾನು ಬದುಕೋದಿಲ್ಲ, ಅವಳು ಪ್ರೀತಿ ಸಿಗಲ್ಲ ಅಂದರೆ ನಾನು ಸಾಯ್ತೀನಿ ಅಂತ ಕಾಳಿ ರಾಜಿಗೆ ನಿನ್ನ ಹೆಸರಲ್ಲಿ ನಾನು ಲೆಟ್ರ್ ಬರೆದಿಡುತ್ತೇನೆ, ನೀನೇ ನನ್ನ ಸಾವಿಗೆ ಕಾರಣ ಅಂತ ಹೇಳಿ ಇಲ್ಲಿ ಮನೆಗೆ ಉರ್ಲು ಹಾಕೋಬೇಕಂತ ಹೋಗಿರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಕಾಳಿ ಬರ್ತಾನೆ. ಕಾಳಿ ಬಂದು ಬಾಗಿಲು ತೆಗಿಲ್ಲ, ಬಾಗಿಲು ತೆಗಿಲ್ಲ ಅಂತ ಕೂಗ್ತಾನೆ. ಆದರೆ ಕಾಳಿ ಬಾಗಿಲು ತೆಗೆಯೋದಿಲ್ಲ. ಆಗ ಬಾಗಿಲು ಮುರಿದು ಒಳಗಡೆ ಹೋಗ್ತಾನೆ ಕಾಳಿ. ಒಳಗಡೆ ಹೋಗಿ ನಿನಗೆ ಸಾಯೋ ಅಂಥದ್ದು ಏನಾಗಿಲ್ಲ, ಇವತ್ತೇನೋ ನೀನು ನನ್ನ ಬಂದು ಕಾಪಾಡಿದ್ಯಾ, ಆದರೆ ನಾಳೆ ನಾನು ಮತ್ತೆ ಸಾಯ್ತೀನಿ ಅಂತ ಇಲ್ಲಿ ಕಾಳಿ ಅಂತಾನೆ. ಆಗ ಕಂಟಿ ಕಪಾಳಕ್ಕೆ ಒಂದು ಜೋರಾಗಿ ಹೊಡೆದು ನಿನಗೆ ಸಾಯೋ ಅಂಥದ್ದು ಏನಾಗಿದ್ಲ ಅಂತ ಕೇಳ್ತಾನೆ. ಆಗ ನಾನು ಸಹನಾನ ಚಿಕ್ಕ ವಯಸ್ಸಿನಿಂದಲೂ ಪ್ರೀತಿ ಮಾಡ್ತೀನಿ, ಅವಳು ಇಲ್ಲ ಅಂದರೆ ನನಗೆ ಬದುಕೋದಕ್ಕಾಗ್ತಾ ಇಲ್ಲ, ಅವಳು ನಂಗೆ ಬೇಕೇ ಬೇಕು, ನೀ ಅವಳು ನನ್ನ ಪ್ರೀತಿ ಮಾಡೋ ಥರ ಮಾಡು, ಇಲ್ಲಾಂದರೆ ನಾನು ಸಾಯ್ತೀನಿ ಅಂತ ಕಾಳಿ ಕಂಟಿಗೆ ಹೇಳ್ತಾನೆ. ಆಗ ಕಂಟಿ, ನೀನು ಸಹನಾನ ನಿಜವಾಗ್ಲೂ ಪ್ರೀತಿ ಮಾಡ್ತಾಯಿದ್ರೆ, ನಿನ್ನ ಪ್ರೀತಿ ನಿಜವಾಗ್ಲೂ ಆಗಿದ್ದರೆ ನಾನು ನಿನಗೆ ಸಹಾಯ ಮಾಡೇ ಮಾಡ್ತೀನಿ ಅಂತ ಇಲ್ಲಿ ಕಾಳಿ ಹೇಳ್ತಾನೆ. ಕಾಳಿ ಕಂಟಿಗೆ ಹೇಳ್ತಾನೆ. ಕಂಟಿ ಕಾಳಿಗೆ ಹೇಳ್ತಾನೆ, ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ಕಂಟಿ ಕಾಳಿಗೆ ಮಾತು ಕೊಡ್ತಾನೆ. ಈ ರೀತಿಯಾಗಿ ಕಾಳಿಯನ್ನು ಕಾಪಾಡಿದ್ದಾನೆ ಕಂಟಿ. ಇಲ್ಲಿ ಮನೆಯಲ್ಲಿ ಸಹನ ತುಂಬ ನೋವನ್ನು ಅನುಭವಿಸುತ್ತಿದ್ದಾಳೆ. ರಾಜಿಗೆ ಸರಿಯಾಗಿ ಪಾಠ ಕಲಿಸಿದ ಕಾಳಿ ಸಹನ ಪ್ರೀತಿಗೋಸ್ಕರ ಹಂಬಲಿಸ್ತಿದ್ದಾನೆ ಅಂತ ಕಂಟಿಗೆ ಗೊತ್ತಾಗಿದೆ. ಈಗ ಕಂಟಿ ಕಾಳಿಗೆ ಸಹಾಯ ಮಾಡಲು ಒಪ್ಪಿಗೆ ನೀಡಿದ್ದಾನೆ. ನಿಮಗೂ ಕೂಡ ಒಂದು ಈ ನಾಳಿನ ಪ್ರೋಮೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.